ಹೊಸ ಮದ್ವೆ ಮಾಡಿ ಪಲ್ಲಂಗ ಹಚ್ಚೆ ಬಿಡಕ್ಕೆ.
ಓ ಎಲ್ಲೋ ಹೊಸ ಮದ್ವಿ ಮಾಡಿ ಪಲಂಗ ನಾನು ಹುಡುಗನು ಮುಗ್ದಾಯ್ತು ಕತಿ.
ಬಾರೋ ಮಾಮ, ಬಾ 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 ಬಾ, ಮುಗಿವಂತಕ್ ಬಾರೋ ಮಾಮ.
ಏ ಏ ಹಡ್ಸಿ ಮಗನ ನೇರ ಹೇಳ.
ಏ ಎಲ್ಲಿ ನಡಿಯಪ್ಪ, ಕರೆಕ್ಟ್ ಐತ್ ನಡಿ.
ಅದೇನೋ ಅಂತಾರಲ್ಲ ಹುಂಚಿ, ಏ ಮಾಮ ಹುಂಚಿ ಗಿಡ ಮಪ್ಪಾದ್ರೆ ಹುಳಿ ಮಪ್ಪಾಗಲ್ಲ ಬಾರೋ ನೀನ.
ಏನು ಹೊಳ್ಳಿ ಹುಳಿ ಹೋಗಿ ಕೈ ಆಗೈತು.
ಎಷ್ಟು ನಾಸ್ತಾನ ಮಾಮ ಹೊಸ ಮದ್ವೆ.
ಏ
ಏ
ಎಲ್ಲಿ ಅವನು ಕರ್ಕೊಂಡ್ ಬಂದು ಪಿಸರ ಹಡ್ಸಿ ಮಗನ.
ಏ ನೀ ಏನ ಮಗ ಇಲ್ಲಿ ಅದನು ನೀ?
ಏ
ನಮ್ಮ ಮಾವನಂದ್ರ ಸಲಿಗೆ ನನ್ ಮಾಮ.
ಹೌದು, ನನ್ನಾರ ನೋಡ್ಲ.
ಹಂಗಲ್ಲೋ, ನನ್ನ ನನ್ನ ಮಗನ ಜೋಡಿ ಇವನು ಮದ್ವಿ ಮಾಡ್ಕೊಂಡ್ ನಾ ಹೆಂಗ್ ಇರುದು? ಮನ್ಯಾಗ ನನ್ ಕಿಮ್ಮತ್ರ ಕಿಮ್ಮತ್ತನ್ರು.
ಏ ಅದಕ್ಕೇನಾಗಲ್ಲ ನಡಿಯಪ್ಪ.
ಎಟ್ ಮನಿ ಇದಾವ, ಎಟ್ ಮನಿ ಇದಾವ, ಆಚೆ ಕಡೆ ಮನ್ಯಾಗ ನೀನ, ಈಚೆ ಕಡೆ ಮನ್ಯಾಗ ಅವ, ಮತ್ತೇನೈತೆ?
ಆ ಯಪ್ಪ ಯಪ್ಪ ಒಟ್ಟ ಆಳಾವಂಗ ನೂರಂತ ತಲೆ ಕೆಡಿಸೋಬೇಡ ನೀ.
ಹಾ
ನಮ್ಮ ಅಪ್ಪ ಏನು ಹುಲಿ ಹುಲಿ ಇದ್ದಂಗ ಅದಾನ ಮಾವ.
ಏ ಗಬ್ಬರಿ ಬೇರೆ. ಏ ಈ ಹಡ್ಸಿ ನನ್ನ ಮಗ ಎಲ್ಲಿ ವಚನ ತಗೊಂಡು ಹಿರ್ದವನ ಹಟ್ಟಿ. ನಾನು ಸೊಸಿಗೆ ನೀನೇ ಹೇಳವ ಎಲ್ಲಾರ ನೋಡಿ.
ಏ ಹೇಳ್ತ ಅಕ್ಕಿ ನಡಿಯಪ್ಪ,
ಏ ಮಾಮ ನಾ ಯಾಕೆ ನೋಡಿ ಆಕಿಗೆ ಆಕಿಗೇನ ಏನು ಹಚ್ಚಿಗಂದ್ರ ಏನು ಮುತ್ತಿನ ಕಾಲಕ್ಕೆ ಕೊಳ್ಳಾಕ ಸಿಕ್ಕಿರು ಹಚ್ಚಿಗಂತ್ರ ಅಂತ
ಯಾರು ಮಾಮ? ಏ ಇಲ್ಲ ಬಾರೋ, ಮುಪ್ಪಿನ ಕಾಲಕ್ಕೆ ನಿನಗ ಬೇಗ ದೂರ ಬರಪ್ಪ. ನಿನ್ಗೇನ್ ಗೊತ್ತೈತಿ ಮುದುಕ ಮುದುಕಿ ಕುಂದ್ರಾಕ್ರೆ?
ಬಾಯಪ್ಪ ಹೋಗ.
ಮುದುಕ ಮುದುಕಿ ಏನ ನನ್ಕಿಂತ ಹತ್ತು ಹತ್ತು ವರ್ಷ
ಏ ಮೇಗಿ
ಅದ ಐತ, ನೀ ನೀ ಅನ್ಕೋತಿ ಹಂಗ, ಆದ್ರ ಜನರು ಹೆಂಗ ಅನ್ಕೋತಾರ. ಬರ್ರಿ.
ಮೇಗಿ ನೀರ್ ತೊಂಬ.
ಏ ಮಗನ, ನನ್ನ ಸೊಸಿಗೆ ನೀನೇ ಹೇಳವ.
ಏ ಹೇಳ್ತೀನಪ್ಪ
ಹಾಂ ಮಗನ, ಇಲ್ಲಿ ನೋಡಿ ನಿಮ್ಗೆ ಏನು ಪಾಪ ಆಕಿ ಏನು ತಿಳ್ಕೊತಾಳ ನನ್ನ ಬಗ್ಗೆ.
ನಾ ಅದನ್ನಿಲ್ಲ ಯಪ್ಪ, ಯಾಕೆ ವಿಚಾರ ಮಾಡಿದಿ?
ನಾ ಏನು ಬರಂಗಿಲ್ಲಪ್ಪ, ನನಗೆ ಅಂಜಿಕೆ ಬರತೈತಿ,
ಏ ಈ ಎಲ್ಲ ಒಟ್ಟು ವಿಷಯ ಎಲ್ಲ ಹೇಳ್ಬಿಡ.
ಏ ಈಗ ಒಳಗೆ ಹೋಗಿ ಹೇಳಿ ಬರ್ತಾನ. ಏ
ಇಲ್ಲಿ ಹೊಳ್ಳಿ ಕಟ್ಟಿ ಕೂತಿರ್ತವ ಹಂಗಾರ.
ನಾವು ಅಲ್ಲಿ ಇರ್ತು ಬಾ.
ಒಟ್ಟ ತಲೆ ಕೆಡಿಸೋಬೇಡಪ್ಪ ನೀ, ಬೆಲ್ಲ ಕೊಟ್ಟ ಚೆನ್ನಾಗಿ ಹೇಳಿ ಬರ್ತ. ಅಂದ್ರೆ ಹೋಳಿಗೆ ಮಾಡ್ಬೇಕಲ್ಲ ಏನ ಅಪ್ಪನ ಮದುವೆಗೆ.
ಏ ಹೋಗೋ. ಏ.
ಮೇಗಿ ಬಾಯ್ಲೆ,
ಹೇಳ್ರಿ.
ಏನ್ ಪಾಪ ಏನ್ ಮಾಡ್ತೈತಿ ಬಾಮ್ಮ.
ಇಲ್ಲೇ ಬಂದವಳು ನೋಡ್ರಿ.
ಹೌದನಾ?
ಹ್ಮ್
ನಿನಗೊಂದು ವಿಷಯ ಗೊತ್ತನಾ?
ಏನ್ರಿ?
ಖುಷಿ ಪಡ್ಬೇಕು ಮತ್ ನೀ.
ಏ ಹೇಳ್ರಲ್ಲ ಏನಂತ ಫಸ್ಟ್.
ಏನಿಲ್ಲ, ನಮ್ಮಪ್ಪನ ಮುತ್ತು ಮಾವ ನಾನವ ಕೂಡಿ ಮದುವೆಗೆ ಒಪ್ಪಿಸ್ಬಿಟ್ಟು.
ಹ್ಮ್ ಹಾ ಹಾ ಹೌದಾ? ನಮ್ಮ ಮಾವನ್ ಮದ್ವೆನಾ?
ಹಾ ಹಾ ಹಾ
ಅಂದ್ರೆ ನಿಮ್ಮ ಅಪ್ಪನ್ ಮದ್ವೆನಾ? ಅಯ್ಯೋ ನನ್ಗಂತೂ ಫುಲ್ ಖುಷಿ ಕಣ್ರಿ. ಏನ್ ಗೊತ್ತಾ, ನಮ್ಮ ಅತ್ತೆ ಇವಾಗ ಬರ್ತಾರಲ್ಲ ಮದ್ವೆ ಆಗಿ, ಅತ್ತೆ ಅಡ್ಗೆ ಮಾಡಿದ್ರೆ ನಾನು ಊಟಕ್ ಬಡಿಸ್ತೀನಿ, ನಮ್ಮ ಅತ್ತೆ ಕಸ ಹೊಡೆದ್ರೆ ನಾನ್ ಪರದ್ ಹೊಡಿತೀನಿ.
ಹ್ಮ್ ಹಾ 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 ಹಾ
ಚಲೋ ಐತ್ರಿ. ಅಯ್ಯೋ ಎಂತ ಒಳ್ಳೆ ಕೆಲ್ಸ ಮಾಡಿದ್ರಿ.
ಇವಾಗ ನಾವು ಈಕಿಗೆ ಅಡ್ಗೆ ಮಾಡೋದು ಚಿಂತೆ ಐತೈತಿ, ನಾವು ನಮ್ಮ ಅಪ್ಪನ ಬಾಳೆ ಸುದ್ದಾಗಲಿ ಅಂತೇಳಿ ನಾವು ಮಾಡಕತ್ತು.
ಅಯ್ಯೋ ಏ ಹಂಗ್ಯಾಕಂತೀರಿ, ಪಾಪ ಪಾಪ ಬರ್ಲಿ ಬಿಡಿ, ನಮ್ಮ ಅತ್ತೆ ಅಲ್ವಾ.
ಚಂದಂಗಿರ್ಬೇಕ, ತಾಯಿ ಮಗಳ ಗತಿ ಇರ್ಬೇಕ.
ಏ ಅದ್ರ ತಲೆನೇ ಕೆಡಿಸ್ಕೋಬೇಡಿ ನೀವು. ಹೆಂಗಿರ್ತೀವಿ ಗೊತ್ತಾ, ಸ್ವಂತ ಮಗಳ್ ತರ ಅಮ್ಮನ್ ತರ ನಾನ್ ನೋಡ್ಕೊಂತೀನಿ.
ಹ್ಮ್ ಆಯ್ತಾಯ್ತು. ಏ ಪುಟ್ಟ, ಚೆನ್ನಾಗಿ ಓದ್ ನೀನ. ನಡಿಯಲ್ಲಿ ಅಪ್ಪದ ಹೊರಗೆ ಕೂತಾರ, ಅವ್ರಿಗೆ ಒಂದ್ ಸ್ವಲ್ಪ ಖುಷಿಯಿಂದ ಮಾತಾಡ್ಸು.
ಹೌದಾ? ಏ ಬರ್ರಿ, ಎಲ್ಲಿದ್ದಾರೆ ಅವರು?
ಏ ತಡ್ಕೋ, ಅಷ್ಟ್ಯಾಕೆ ಅವಸರ ಮಾಡು ಮುಂದೆ ಅವಸರ ಅನ್ಬಾರ್ದ, ತಡ್ಕೋ ಬಡ್ಕೋಬಾರ್ದ.
ಸುಮ್ನಿರಿ, ಎಂತ ಖುಷಿ ಖುಷಿ ಹೇಳಿದ್ದೀರಾ ನನಗೆ.
ಹ್ಮ್
ಇವಾಗಲೇ ಪಾಯಸ ಮಾಡ್ಬೇಕಂತ ಅನಿಸ್ತೈತೆ. ಆ ಮಾವನ ಹತ್ರ ಮಾತಾಡ್ಕೊಂಬಂದು ಆಮೇಲೆ ಮಾಡ್ತೀನಿ.
ಮತ್ ನನಗ್ ಪಾಯಸ ಕೊಡಲ್ಲನ?
ಅದೆಲ್ಲ ಸಾಯಂಕಾಲ ಬಿಡ್ರಿ.
ಏ ನಡಿ ಹಂಗ್ರ. ಇಲ್ಲೇ ಏ ನೀ ಇಲ್ಲೇ ಕೂತ್ವಮ್ಮ, ಪಾಪದಳ ಹೇಳ್ಬೇಕಿಲ್ಲ.
ಮಕ್ಕಳ ಮುಂದೆ ಏನ್ ನಿಮ್ದದೆಲ್ಲ?
ಏ ನಡಿ ನಡಿ.
ಮಾವರಿ,
ಏ ಏ ದೊಡ್ಡಾರ ಎದ್ರ ಕುಂದಿರ್ತಾರ ಅದ್ನೆಲ್ಲ
ಸಾರಿ ಮಾವರ, ಎಂತ ಖುಷಿ ವಿಷಯ ಹೇಳ್ತೀರಿ ನೀವು. ಎಲ್ಲ ಹೇಳಿದ್ರು ಇವ್ರು, ನನ್ಗಂತೂ ಬಹಳ ಖುಷಿ ಆಕತೈತಿ. ಯಾವಾಗ ಕರ್ಕೊಂಡ್ ಬರ್ತೀರಿ ನೀವು?
ಯಾರನ್ನ?
ಅದೇ ಮದ್ವೆ ಆಕತ್ತೀರಂತಲ್ಲ ನೀವು, ನನ್ಗಂತೂ ಬಹಳ ಖುಷಿ ಆಕತೈತಿ.
ಹೇಳಿದನ ಹೇಳಿದನ.
ಹೇಳಿದಿಲ್ಲ.
ನೋಡ್ರಿ ನೋಡ್ರಿ, ನೀವ್ ಇನ್ನೊಂದು ಮದ್ವೆ ಆಗ್ಲಿ ಅಂತಾನೆ ನಾನು ಇಷ್ಟೆಲ್ಲಾ ಮಾಡ್ದೆ ರೀ.
ಏ
ನೀವು ಬೇಜಾರ್ ಮಾಡ್ಕೋಬೇಡ್ರಿ ಮಾತಾರ.
ನೋಡ, ನಾನು ಹೆಂಡ್ತಿ ಬಂಗಾರದಂತ ಗುಣ ಹೆಂಡ್ತಿದ.
ಹ್ಮ್ ಮತ್ತೆ ಹೌದ್ರಿ.
ನೀವು ಏನಪ್ಪ?
ಹಾ, ನೀವು ಬೆಂಗಳೂರ್ ಪೇಟೆಯಿಂದ ಬಂದಲ್ಲ ಹುಡ್ಗಿ, ಏನು ಸಂಸ್ಕಾರ ಗೊತ್ತಿಲ್ಲ ಹಂಗೆ ಹಿಂಗೆ ಅಂತೆಲ್ಲ ಭಯಕತ್ತಿದ್ರಲ್ಲ, ಅದಕ್ಕೆ ನಾನ್ ಸ್ವಲ್ಪ ಹಂಗ್ ಮಾತಾಡ್ದೆ ಅಷ್ಟೇ ರೀ. ನೀವೇನು ತ್ರಾಸ ಹಂಗ ಹಂಗ್ ಮಾಡ್ಕೋಬೇಡ್ರಿ.
ಹಂಗಲ್ಲವ, ನನ್ನ ಬಗ್ಗೆ ನಿನಗೇನು ಏನಾರು ತಿಳ್ಕೊಂಡಿರ್ಬೇಕು ನಾವ್ ಈ ವಯಸ್ಸಿನಾಗ ಮದ್ವಿ ಮಾಡ್ಕೋತಾನ ಅಂತೇಳಿ.
ಏ ಹಂಗಿಲ್ಲ ಯಪ್ಪ, ಇವು ವಯಸ್ಸು ಅದಕ್ಕೇನ್ ಸಂಬಂಧ?
ಇಲ್ರಿ. ಹಾ, ಅದಕ್ಕೇನ್ ಸಂಬಂಧ? ಪ್ರೀತಿ ಇಂಪಾರ್ಟೆಂಟ್ ಪಾಪ. ನೀವ್ ಅದ್ ಯಾಕ್ ತಲೆ ಕೆಡಿಸ್ಕೊಂತೀರಿ? ಏಜ್ ಎಲ್ಲ ಮ್ಯಾಟ್ರ್ ಆಗೋದೇ ಇಲ್ಲ ಪ್ರೀತಿ ಮುಂದೆ, ಆಯ್ತಾ? ನೀವ್ ಕರ್ಕೊಂಬಂದ್ ಎಲ್ಲಿದ್ದಾರೆ ಆಕಿ, ಯಾವಾಗ ಬರ್ತಾರೆ?
ಏ ನೀನ್ ಇರ್ದಾವಳು ಏನೋ ಹಬ್ಬ ಮುಂದಿರ್ತ ಗುಬ್ಬಿ ಏನೋ.
ಏ
ಅಂದ್ರ ಅಲ್ಲ, ಆಕಿಗೆ ಇದು ಅಡ್ಗೆ ಮಾಡೋದು, ಪಾತ್ರೆ ತೊಳೆಯೋದು ಎಲ್ಲ ಬರುತ್ತಲ್ವಾ?
ಎಲ್ಲ ಬರ್ತೈತೆ ಯವ್ವ, ಮತ್ ಹೆಣ್ಮಕ್ಳಂದ್ರೆ ಎಲ್ಲ ಬರೋದಲ್ಲ ಏನ್ ನಿಮ್ಮಂಗ
ಹಾ
ಏ ಹೆಂಗೆ ಆಕೆ ನಿಮ್ಮ ಆಯ್ತು ಬಂದಳಂತೆ, ನಿನ್ ಕೆಲಸ ಮಾಡೋದೆಲ್ಲ ಹಗರ ಆಕೈತೆ.
ಬೆಂಗಳೂರವ್ರಂಗ?
ಮತ್ತೆ ಇನ್ನೊಂದ್ ಮತ್ತೆ ಆಕಿನ ಹೆಂಗ್ ನೋಡ್ಕೋಬೇಕು ಹೇಳ ನೀನು?
ಹಾ, ಹೆಂಗ್ ನೋಡ್ಕೋಬೇಕು? ಸ್ವಂತ ಅಮ್ಮನ್ ತರ ನೋಡ್ಕೋಬೇಕು.
ಹಾ, ನೀ ಅಮ್ಮನ ತರ ನೋಡ್ಕೋಬೇಕು ನೋಡಕ್ಕೆ
ಹಾ ರೀ, ಅಮ್ಮನ್ ತರ. ಅದೇ ರೀ, ನಾ ಅಂತ ಇದನ್ನ ಹೇಳಕತ್ತೀನ. ಅಕ್ಕಿ ಅವ್ರ ಅಂದ್ರೆ ನಮ್ಮ ಅತ್ತೆ ಏನಾದ್ರು ಅಡ್ಗೆ ಮಾಡಿದ್ರ ನಾನು ಊಟಕ್ ಬಡಿಸ್ತೀನಿ, ಅವ್ರು ಪಾತ್ರೆ ತೊಳೆದ್ರೆ ನಾನು ಕಸ ಹೊಡಿತೀನಿ, ಹಿಂಗೆಲ್ಲ ಅನ್ಸ್
ಅತ್ತೆ. ಹಾ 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 ಓಕೆ ಓಕೆ.
ಏ ಏ ನೀನ್ ನಮ್ಮ ತರ ನೋಡ್ಕೋಬೇಕ.
ಅನ್ಸರಿಸ್ಕೊಂಡೆಲ್ಲ ಮಾಡ್ತೀನಿ. ಏ ಎಲ್ಲರ ಉಂಟಾ? ನಮ್ ಮಾವನ್ನೇ ಅಪ್ಪನ್ ತರ ನೋಡ್ಕೊಂತೀನಿ ಅಂದ್ಮೇಲೆ ಇನ್ನ ಅವ್ರನ್ನ ನೋಡ್ಕೊಂಡಲ್ಲ
ಏ ಯವ್ವ,
ನೋವು ಈಕಿ ಯಾವಾಗ ಬತ್ತೋಪ ಈ ಪ್ರೀತಿಕಿಗೆ?
ಇರ್ತೀನ? ಏ ಅದ್ ಏನ್ ಮಾತಾಡ್ತೀರಿಪಾ?
ಏ ಮಾಮನ ಇದೇಗೇನು ಜಗಳ ನೋಡಿ ಹುಡುಗಿ ಸುಮಾರು ತಿಂದಿಲ್ಲ, ಈ ಬೇರೆನ ಮಾತಾಡತ್ತಾಳು.
ನಮ್ ಸೊಸಿ ಶಾನೆ ಆಗೈತಿ ಒಮ್ಮೆ ಮಿಗಿಲಿನ,
ಹ್ಮ್, ನಾ ಏ ಜಗಳ ನೋಡಿ ಇದೇನ್ ಮಾಡ್ಕೊಂಬಂದ್ ಓಪ ಅನ್ನತ್ತಿದ್ದೀನ,
ಒಳಗ್ ಬೆಡ್ರೂಮ್ನ್ಯಾಗ ಕರ್ಕೊಂಡ್ ಹೋಗಿ ಮಾಮ, ಶನೆ ಮಾಡ್ಕೊಂಡ್ ಬನ್ನಿ.
ಒಮ್ಮೆ ಮಿಗಿಲ್ ಶಾನೆ ಆಗ್ಯಾಳ.
ಎಲ್ಲ ಶಾನೆ ಮಾಡ್ಕೊಂಬಂದೇನ.
ಹಾ ಬೆಡ್ರೂಮ್ನ್ಯಾಗ ಕರ್ಕೊಂಡ್ ಹೋಗಿಲ್ಲ, ಶನೆ ಮಾಡ್ಕೊಂಡ್ ಬನ್ನಿ.
ಮೊದಲ ಮಗನ ಮಾಡಿದ್ದೆ ಅಂದ್ರ ಈಗ ಸುಳ್ಳ ಮತ್ತೊಂದ್ ಮಾಡ್ಕೋದ್ ಕಟ್ಟಾರ ಆಕಿತ್ತಲ್ಲ ನನಗ.
ಏ ಮಾಮ, ನಿನಗಾಗ ಅನುಕೂಲ ಆತ್ಕಪ್ಲ
ನನಗೇನ್ ಅನುಕೂಲ, ಇವ್ ನೋಡ ಅನುಕೂಲ ತಾನು. ಯಪ್ಪ ದೇವ್ರಿ, ಈ ವಯಸ್ಸಿನಾಗ
ಏ ನಾ ಮಗ ಮಗ ಸೊಸಿ ಮುಂದೆ ಹಂಗ ಮಾತಾಬೇಡ ಮಾವ.
ಮಾಮ.
ದೇವ್ರ
ಅವ್ರಿಗೆ ಆ ಮನಿ ಐತಿ, ನಿನಗೆ ಈ ಮನಿ ಐತಿ, ಯಾಕೆ ಚಿಂತೆ ಮಾಡ್ತಿ?
ನೀನ ನಾನು ಕೂಡಿ ರಾತ್ರಿ ನೈಂಟಿ ತಗೊಂಡ್ ಅದನ್ನ ಮಾತಾಡೋನು. ಇದನ್ನ ಮಾತಾಡಬೇಡ ಈಗ ನನ್ನ ಮಕ್ಕಳ ಮುಂದ, ನನಗ ಅಸಹ್ಯ ಅನ್ಸುತ್ತೋ.
ಏ ಅಸಹ್ಯ ಆಗುದ್ರಾಗ ಏನೈತಿ? ಅಸಹ್ಯ ಇರ್ಲ ಬಂದಾನೇನ ವೇಣ?
ಅದೇ
ದೇವ, ನೀ ಏನು ತಿಳ್ಕೊಬೇಡಕಪ್ಪ,
ಇಲ್ರಿ, ನಾ ನಾ ಏನ್ ಅನ್ಕೋರಿ ಮಾವರ, ಅದೆಲ್ಲ ಎಲ್ಲ ಗೊತ್ತಿರೋದೇ ಅಲ್ವಾ?
ಏನು
ಅವರ ಯಾವಾಗ ಬರ್ತಾರೆ ಹೇಳ್ರಿ ಅತ್ತೆಯರು?
ಏನು ಒಮ್ಮೆ ಮಿಗಿಲ್ಲ.
ಅಲ್ಲಿ ಅಜ್ಜರ್ ಮದ್ವೆ ನಡೀತು.
ನೋಡ್ರಿ ಆ ಕೂಸುಗೂ ಫುಲ್ ಖುಷಿ ಆಗಿದ್ದಾಳೆ.
ಏಯ್
ನೋಡು ಮಮ್ಮ, ಕೂಸುತ್ತೆ ಖುಷಿ ಪಡತೈತಿ ನಿನಗ.
ಏ ನಿನ್ನವನ ಹಡಿಸಿ ಮಗನ ಗಪ್ರು ಎಲ್ಲ ಇದಕ್ಕೂ ಹೇಳಿರಿ.
ಎಲ್ಲ ಅಕ್ಕಿ ಮುಂದಿದ್ರಳ ಅವ್ರ ಮಮ್ಮಿಗೆ ಹೇಳುವಾಗ.
ಒಳಗಿದ್ದಾಗೆಲ್ಲ ಕೇಳ್ಸೋದಳ ಆಕೆ.
ಹ್ಞೂ, ಆಕಿನೇ ಕೇಳಿಸ್ಕೊಂಡಿದ್ದಾಳೆ, ಆಕಿನೇ ಫುಲ್ ಖುಷಿ ಆಗದಾಳೆ.
ಏ ಯವ್ವ ಅಜ್ಜನ ಮದ್ವಿ ಮಾಡಕ್ರೇನಿಲ್ರಿ.
ಅಜ್ಜಿ ಬಂದ್ಲು, ಅಜ್ಜಿ ಬಂದ್ಲು.
ಏ
ಎಲ್ಲಿ ಬರ್ತಾಳ? ಇನ್ನ ಬಂದಿಲ್ಲ, ಇನ್ನ ಹೋಗೋದು ಕರ್ಯಾಕ.
ಸುಮ್ಮರ ನೀನ್ ಅವನು ಸುಮ್ಮರ.
ನೋಡ್ರಿ ನಾ ಹೇಳ್ಮಟ್ ಕೇಳ್ತಂಗಿ ಇಲ್ಲಿ ಇನ್ನ ನಾವು ಬಂಡಿ ಹುಡ್ಕೊಂಡ್ ಹೋಗ್ಬೇಕ, ಅಲ್ಲಿ ಅವ್ರನ್ನ ಕೇಳ್ಬೇಕ, ಅವ್ರಿಗೆ ನಮಗ್ ಹೊಂದಾಣಿಕೆ ಆಗಬೇಕ.
ಹಾ ಹೇಳ್ರಿ.
ಅದ್ರ ನಂತರ ಆಕಿ ಬರ್ತಾಳ ನಿಮ್ಮ ಅತ್ತೆ.
ನೀವೇನು ತಲೆ ಕೆಡಿಸ್ಕೊಬೇಡ್ರಿ, ನಾನ್ ಕರ್ಕೊಂಡ್ ಬರ್ತೀನಿ. ಆಯ್ತು, ನಮ್ ಬಾಜು ಮನೆ ಅಕ್ಕ ಪಕ್ಕನೆಲ್ಲ ಕರ್ಕೊಂಡ್ ಬರ್ತೀನಿ. ನೀವು ರೆಡಿ ಆಗ್ರಿ ಆಯ್ತಾ, ಹೋಗೋಣ?
ಏ ಮಮ್ಮ, ಬಂಡಿ ಕೊಳಗಡ್ಸಕ್ ಹೋಗ್ತೀನಿ ನಡ್ರಿ, ಸುಳ್ಳು ಟೈಮ್ ಮಾಡಕ್ ಹೋಗ್ಬೇಡ್ರಿ
ನಡೀರಿ ಹೋಗೋಣ.
ನಡ್ರಿ ಹೋಗು ನಡ್ರಿ.
ನಡ್ರಿ.
ಏನು ಗಡ್ಬಿಡಿ ಹೋದ?
ಏ ಮಾರಣ,
ಏ ತಡಿ,
ನೋಡ್ರಿ ಚಂದಾಗಿ,
ಏ ಎತ್ತಾಕ ಹೋಗಟ್ಟಪ್ಪ, ದಾಡ ಹೋಗೋಣ.
ಏ ನಿಲ್ಲಾಕ್ರು ಪಾಪ.
ಏ ಹೋಗ್ಯ ಬನ್ನಿ, ಇದ ಅರ್ಬಿ ಮೇಲೆ ಹೋಗೋಣ.
ಹಾ ಮಾವರ ಚಂದಾಗಿ ಸ್ವಲ್ಪ ನೀಟಾಗಿ ಮುಖ ಎಲ್ಲ ತೊಳ್ಕೊಂಡು ಮೀಸೆ ಎಲ್ಲ ಸರಿ ಮಾಡ್ಕೊಂಡ್ ಬರ್ರಿ ಆಯ್ತಾ?
ಲಕ್ಷ್ಮಣ ಕರ್ಕೋ.
ನಡೀರಿ ನಡೀರಿ ನಡೀರಿ.
ಏ ಹೇಳಮ್ಮ ಹೇಳ, ಹೋಗೋಣ, ಟೈಮ್ ಆಗೈತೆ.
ಏ ಕಚ್ ಕಳ್ದೈತ್ನಿಲ್ಲೋ
ಏ ನಡೀರಿ.
ಏ ಅದು ಈಗ ಕಳ್ಯಾಕೈತೆ ಏನದ?
ಹಾ
ಅವನ ಹಡ್ಡಿ ಒಂದಕ್ಕ.
ಆಯ್ತಾ ಮಾಮ?
ನಮ್ಮ ಅಪ್ಪನ ಕಚ್ಚಿ ಸಕಳಾಕೈತ ಹಂಗ ನೀ ಏನ್ ಮನುಷ್ಯ ಅದೇವ ಮರಣ.
ಏ ಹಡ್ಸಿ ಮಗನ ಆಪಗ್ ಮಾತಾಡೋ ಮಾತೇನು ನಿನ್ನ ಹಿರ್ದಾವಣ ಹಡ್ಡಿ.
<laughs> ಏ ಆಯ್ತಾಯ್ತು ಬರ್ರಿ
ಇಲ್ಲ ಅಳ
ಏ ಮಾಮ,
ಮಾವರ. ಏ ಬರ್ರಿ,
ಇಲ್ಲಿ ನೋಡಿ, ಇಲ್ಲಿ ನನ್ಗೆ ಸೊಸಿ ಹೆಂಗ್ ಮಾಡತ್ತಾಳ. ಏನವ್ವ ಏನ್ ಈಕಿ
ನಾನ್ ಫುಲ್ ಖುಷಿ ಆಗದೀನ್ರಿ ನಮ್ಮ ಅತ್ತಿನ್ ಯಾವಾಗ ನೋಡ್ತೀನಂತ.
ನಿನ್
ನೀನ ಬೇತಿ ಆಮೇಲೆ ನಿನ್ನಗ ಇಂಜಿನ್ಯ.
ಅಜ್ಜಿ ಯಾವಾಗ? ಏ ಇಲ್ರಿ, ನಾ ಯಾಕ
ಏನೋ ಯವ್ವ ನೀ ಮೊದಲೇ ಹೇಳಿದ್ದೀರಿ ಇಟ್ಟೋತಿಗೆ ನಾನು ಒಂದ್ ಎರಡು ಹಾಡಿತೀನಿ.
ಏ ಮಾಮ, ನಿನ್ ಮೊಮ್ಮಗ ಏನ್ ಹೇಳತ್ತಾಳ ನೋಡಲ್ಲಿ ನಾ.
ಅಜ್ಜ ಅಜ್ಜಿ ಯಾವಾಗ ನೋಡು.
ಉಯ್ಯು ಬರ್ತಾನಿಲ್ಲ ಯವ್ವ, ಬರ್ತಾನಿಲ್ರಿ ಬರ್ತಾನಿಲ್ರಿ.
ಅಯ್ಯೋ
ನಡ್ರಿ ನಡ್ರಿ.
ಏ ಬರ್ರಿ ಮಾರನ ಬರ್ರಿ, ಎಷ್ಟ ಕೂಡಿ ಅರ್ಧ ತಾಸ ಬರ್ರಿ
ಏ ನೀವ ಲೇಟ್ ಮಾಡತ್ತೀರಿ ಮರ.
ಬರ್ರಿ, ಪಟಾಡ್ ಬರ್ರಿ.
ಏ ಮರ ನಾಚಿಕ್ ಬರತೈತಿ ಮಕ್ಕಳ ಮುಂದ ಸೊಸಿ ಮುಂದ ಏನು
ಏ ನಾಚಿಕೆ ಏನೈತಿ ಮಾಮ, ಮದಿ ಮಾಡ್ಕೊ ನಾಚಿಕೆ ಆಕೈತೆ. ಬಾ ಬಾ ಹತ್ವಾ.
ಉದ್ದ ಆತಳ ಮರ.
ಏ ಮಾಮ ನಿಂದ್ರಿ, ಹತ್ ನಿನ್ನ ಇಲ್ಲಿ ನಾ ಮ್ಯಾಗ ಐತಿ ಹೇಳಿ ಜಕ್ಕೊತ್ನ. ಹಗರ್ಸ್ ಹತ್ ಮಾವ,
ಆ ಹಾ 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 ಹಾ
ಹತ್ ಮಾವ.
ಕಾಲ ಇದಾಗವಲ್ತು.
ಸಾವ್ಕಾಸ ಹತ್ವಾ ಕುಂಡ್ರ ಕುಂಡ್ರ.
ಎದ್ರ
ಏ ಆ ತಮ್ಮನ ಕರಿಲ ಇವನ. ಏ ಬರ್ಯಾಗ್ರಿ ಅಣ್ಣ.
ಏ ಬಾಳಕೋ ಏ ಬರ್ರಿ ಅಪ್ಪೆ
ಏ ತಮ್ಮ ಬಾ ನೀನು. ಏ ಬಾರಪ್ಪ ಬಾ ಬಾ ಬಾ
ಏ ಬರ್ರಿ ಬರ್ರಿ ಬರ್ರಿ.
ಹತ್ ಬರ್ರಿ.
ಹತ್ ಬರ್ರಿ.
ಏ ನಮ್ಮ ಅಪ್ಪನ ಮದುವೆ ಐತ್ ಬರ್ರಿ.
ಏ ಏ ಹಡಿಸಿ ಮಗನ, ಏ ನಿನ್ನ ಅವನೇ.
ಏ ಏ ನಮ್ಮ ಮಾವ ಹೆಣ್ಣು ನೋಡಕ್ ಕೊಟ್ಟು ಬರ್ರಿ.
ಏ ಅಕ್ಕರ ಬರ್ರಿ, ನಮ್ಮ ಮಾವನ್ ಮದ್ವೆ ಐತೆ.
ಏ ಏ ನಾ ಮದ್ವಿನ ಮಾಡ್ಕೋದಿಲ್ಲ ಬಾರ.
ಏ
ಮಾಡ್ಬೇಡ ಮಾಮ.
ಏ ಮಾ ಏ ಈ ನಮ್ಮನಿ ಒದ್ರಿ ಹೇಳತ್ತಾನೋ ಸುಮ್ ಇವ್ ಮನ್ಯಾನ ಹುಡುಗರ್ದಾವ, ಇವ್ ಕಟ್ ಗೊತ್ತಾಗ್ಲಿ, ಮಂದಿಗೆ ಗೊತ್ತಾಗೋದು ಬೇಡ.
ಅಲ್ಲ, ಮಂದಿ ಗೊತ್ತಾಗ್ಬೇಕಲ್ಲಪ್ಪ.
ಏ ಲಕ್ಕಚ್ಚಿವ ನಮ್ಮ ನಮ್ಮ ಮಾವ ಹೆಣ್ಣು ನೋಡಕ್ ಕೊಂಟು ದೊಡ್ಡ ಬರ್ರಿ.
ಅಲ್ಲ ಮಂದಿ
ಏ ಎಲ್ಲಿ ಹಡಿಸಿ ಮಗನ. ಏ
ಏ ಲಪ್ಪ ಮಾಮ, ಏನ್ ಖುಷಿಗಪ್ಪ ನಮಗ ಮದ್ವಿ ಮಾಡುದಂದ್ರ.
ಖುಷಿ ಅಲ್ಲೋ ನನಗ ಒಂಥರ ಮುಜುಗರ ಆಗತೈತಿ. ಓ ದೇವ್ರ.
ಏನ್ ಮಜೂರ ಐತೆ ಮಾಮ?
ಹಾ
ಮಾಮ ಮುಜುವರ ಯಾಕೇನ್ ಹೊಸ ಮದ್ವಿ ಐತೇನ? ಎರಡನೇ ಮದ್ವಿ ಆಗತೈತ್ಲ.
ಇದು ವರ್ಲ್ಡ್ ರೆಕಾರ್ಡ್ ಮಾಡೋಣ ಇದನ್ನ, ಸುಮ್ನಿರಿ.
ಮತ್ತ ನೋಡುವ ಇನ್ನೊಂದ್ ಮಾತು ಹೇಳ್ತೀನಿ ನಿನಗ, ಒಂದ ಮನ್ಯಾಗ ನೀವು ನಾವು ಇರುವಂಗಿಲ್ಲ ನೋಡು.
ಯಾಕೆ
ಹಂಗೇನ? ಅಯ್ಯೋ ಅಪ್ಪ,
ಏ ಮಾಮ,
ಸುಮ್ನೆ ಇರ್ರಿ ನೀವು, ನಾನು ಒಳ್ಳೆ ಅಡಿಗೆ ಮಾಡಕ್ಕೆಲ್ಲ ಹೆಲ್ಪ್ ಆಗ್ತೀನಿ ಅನ್ಕೊಂಡ್ರ.
ಯಪ್ಪ, ಒಟ್ಟ ತಲೆ ಕೆಡಿಸಬೇಡ. ನೀನ ರೂಮ್ನ್ಯಾಗ ಮಕ್ಕೋ, ನಾ ಹಾಲ್ದಾಗ ಮಕ್ಕೊನು.
ಅಯ್ಯೋ ದೇವ್ರ.
ಹ್ಮ್ ನಾವ್ ಅಲ್ಲಿ ಆಮೇಲೆ
ಏ ಮತ್ತೊಂದ್ ಅಲ್ಲಿ ಗುಡ್ಸಲೈತೆ, ಅಲ್ಲಿ ಹೋಗ್ಕೊನೋ ದೇವ್ರ. ನಾನು ನಿಮ್ ಜೋಡಿ ಬೇಡಪ್ಪ ನನಗೆ ಚಲೋ ನಿಗ್ರ.
ಹೋಲ್ ಹೋಲ್ ಪವನ್ಯಾರ ಹೋಲ್ರಿ. ಆಹಾ ನಮ್ಮ ಅಪ್ಪನ ಮದುವೆ,
ನಮ್ಮ ಮಾವನ ಮದುವೆ, ಓಹೋ ನಮ್ಮ ಮಾವನ ಮದುವೆ, ಓಹೋ
ಆಹಾ ನಮ್ಮ ಅಪ್ಪನ ಮದುವೆ ಅಂತೆ.
ಏ ಗಪ್ಪಿರು ಓ ಮರ.
ನಮ್ಮ ಮಾವನ ಮದುವೆ, ನಮ್ಮ ಮಾವನ ಮದುವೆ.
ಏಪ ನೇರ ಹೇಳು ಅವ್ರಿಗೆ ಮರ. ತೋ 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 ಏ ಜಿಗದ
ನಮ್ಮ ಮಾವನ ಮದ್ವೆ ಜೋರು ಜೋರು ಜೋರು.
ಏ ಮಾಮ ಗಪ್ಪದ ಬಲೆ ಜೋರು ಜೋರು ಜೋರು, ನಮ್ಮ ಮಾವನ ಮದುವೆ ಬಲು ಜೋರು ಜೋರು ಜೋರು.
ಜೋರು ಜೋರು.
ಏನ್ ಮಾಡ್ತೀರಿ ಮಾಡ್ರಿ ಮರ. ಇದೊಂದ್ ದಿವ್ಸ ಮಾಡ್ತೀರಿ, ನಾಳಿಂದ ನಮಗೂ ಹಳಿದಾಕೈತದ. ಏನ್ ಮಾಡ
ಏನ್ ಮಾವ ಹೊಸದೈತನ? ಅದು ಹಳಿ ಹತ್ತೈತಿ, ಇದು ಹಳಿ ಹತ್ತನ.
ಏ ಹಡ್ಸಿ ಮಗನ, ನೀನು ಅಜ್ಜನ ಮದ್ವಿ ಅಜ್ಜನ ಮದ್ವಿ. ಏ ನಿನ್ನ ಅವ್ನ ಗಪ್ರಿ ಹಡ್ಸಿ ಮಗನ.
ಅಣ್ಣ ಯಾಕೆ ಅಜ್ಜನ ಯಾಕೆ ಸುಮ್ಮನಿರ್ಬೇಕು? ನಾನು ಅವರೆಲ್ಲ ಮಾಡಬೇಕಂದ್ರೆ ನಾವು ಮಾಡ್ ನಾ ಮಾಡಬಾರ್ದು.
ಅದ್ರ ಒದ್ರೆ ನೀನು ಒದ್ರ ಮತ್ತೆ.
ಹಾ ಇರ್ಬೇಕಾಗಿತ್ತು ನಮ್ಮ ಅಪ್ಪನ ಮದುವೆ ಮಾಡೋಣ ಮೊದಲು ಈಗ.
ಏ
ಪಟ ಅಪ್ಪ ಚಿಗಾವ್ ಚಿಗಾವ್ ನನ್ನ ಬಾಯ ನಮ್ಮವ್ವ ಹೆಂಗದಾಳಪ್ಪ, ಮಸ್ತ್ ಅದಾಳ ನೋಡಕ್ಕೆ.
ಏ
ಆಕಿ ಬಂದ ಬಳಕ ಏನೇನ್ ರಾದ್ದ ಅಂತ ಆಕೈತು ಹಡ್ಸಿ ಮಕ್ಕರಿ, ಅದನ್ನ ನೋಡ್ರು.
ಒಟ್
ನೀವೇನು ತಲೆ ಕೆಡಿಸ್ಕೋಬೇಡ್ರಿ, ಅವ್ರನ್ ಮಾಡಿ ನಾವೊಂದ್ ಕೆಲಸ ಮಾಡ್ತೀವಿ ಆಯ್ತಾ? ನೀವೇನು ತಲೆ ಕೆಡಿಸ್ಕೋಬೇಡ್ರಿ.
ಒಟ್ಟ ಕಾಟ ಗೈಚಿ ನೋಡಪ್ಪ.
ಏ ಹಡ್ಸಿ ಮಗ ಏನು?
ಹೆಂಗ ಸದ್ಯ ನನಗೆ ಕೆಲಸ ಮಾಡೋದ್ ತಪ್ಪು.
ಏ ಯವ್ವ ನಿನ್ ಗಂಡಗೆ ಹೇಳ ಕಾಟ ಗೈಚನ ಅದ ನೋಡ.
ಏ ಏನ್ ಮಾತಾಡ್ತೀನಿ, ಮದ್ವೆ ಆಗ್ಲಿ ಎಲ್ಲ ಕೆಲಸ ನಮ್ಗೆ ಹೆಲ್ಪ್ ಆಗುತ್ತೆ ಮಾಡಿದ್ರೆ ಎಲ್ಲ ಕೆಲಸ ಮಾಡಕ್ಕಾಗಲ್ಲ.
ಹ್ಮ್
ಹ್ಮ್
ಮದ್ವೆ
ಈಚೆ ಕಡೆ ಮನಿ ಐತ್ಲ ಮಾಮ, ಅದ ಮನ್ಯಾಗ ಪದ್ಧತಿ ಒಂದ್ ಕಾಟ ಕಾಯ್ದು
ಹಾ ಹಾ ಅದ ಕೆಬ್ಬನ ಕಾಟ ಐತಿ, ಚಿರ್ಕ್ ಚಿರ್ಕ್ ಅಂತೈತಿ.
ಅದೇ ಮಲ್ಕೊಳಕಲ್ಲ ಹೋಗ್ರಿ.
ಏ
ಅದು ಚಿರ್ಕ್ ಚಿರ್ಕ ಹೊಲ ಮುರ್ದೋಕೈತದ ಇವನ್ ಕಡ್ತಕ್ಕ
ಏ ಮುದುಕರ್ದ ಏನು, ಮುದುಕರಿಗೆ ಏನ್ ಮುರಿತೈತವ?
ಆಯ್ತು ಬಂದ್ ಈಚೆ ಕಡೆ ಬೀಳ್ತೈತಿ.
ಏ
ಬಾಳಿಪಟ್ಟಿ ಚಡ್ಡಿ ಐತ್ಲ ಅದ, ಇದು ಅಳತನ ಸಿಗಂಗಿಲ್ಲ ಅದ.
ಏ ಹೇಳ ಯವ್ವ, ನೇರ ಹೇಳ.
ಏ ಏನ್ಲ ಬಿಡ್ರಿ, ಮಾವ್ರ ತಾನೆ ನಮ್ಮವ್ರ ತಾನೆ, ಮಾತಾಡ್ಲಿ ಬಿಡ್ರಿ. ಏನ್
ನಮ್ಮಪ್ಪ ಗಟ್ಟಿ ಅದ, ನಾವು ಸ್ನೇಹಕ್ ಸ್ನೇಹ ಪ್ರೀತಿ ಪ್ರೀತಿ ಅಂತಾರಲ್ಲ ಹಂಗವ.
ಏ ಯಪ್ಪ ಏನೇನ್ ಅನ್ನತ್ತಾನೋ.
ಏ ಮಾಮ ನಿನ್ ಬಗ್ಗೆ ಹೊಗಳತ್ತಾನವ.
ಓ ನವನ ಹೆಡ್ಡಿ ಒಂದಕ್ಕ.
ಮಾವರ
ಇಲ್ಲ ಇಲ್ಲ ತರಬ್ರಿ ಹಿರಿಯರ.
ಇಲ್ಲೇ ತರ ಇಲ್ಲೇ ತರ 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 ತರ
ಏನ್
ಅಜ್ಜಿ ಬಂದ್ಲು, ಅದಕ್ಕೆ ಬಂದಿಲ್ಲ.
ಟೆನ್ಷನ್ ತಗೋಂಗಿಲ್ಲ ಬಾರ ಯವ್ವ, ನಾನ ಈ ಟೆನ್ಷನ್ ತಗೋಂಗ ಮಾಡತ್ತಾರ ಇವ್ರ.
ಏ ಮಾಮ ಆಯ್ತು ಹಾಕೋರ ಮತ್ತ ಅಲ್ಲಿ ಅವ ಕಳಿದು
ಬಾ ಬಾ ಇಳಿಸ್ತೀನಿ ಬಾ, ಇಳಿಸ್ತೀನಿ ಬಾ.
ಹಾ ಬಾ ಬಾ ಬರ್ಪ.
ಏ ಬರ್ರಿಪ್ಪ ಎಲ್ಲಾರು ಬರ್ರಿ
ಏ ತಮ್ಮ, ನೀನು ಕೊಳಹಾರ್ದು ಬಂದ್ಬಿಡ, ನೀನು ಬಂದ್ಬಿಡ.
ಬರ್ರಿಪ್ಪ ಬರ್ರಿ.
ಎಟ್ ಗಡಿ ಬಿಡಿ ಓ ಮರ ನಿಲ್ಲ.
ಏ ಮಾರ, ನಾ ನಿನ್ ಮೊದಲು ಮದ್ವಿ ಮಾಡ್ಕೋಕೈತ್ ಬಾ.
ನಾವು ನಡಿ ಇಂದ ಎಲ್ಲಿ ನಮ್ದು ಏನು ಇದನ್ನು ಮಾಡೋವಂಗ ಕಾಣತೀನಿ.
ಅಜ್ಜ ಅಜ್ಜಿ ಬಂದ್ಲು.
ಹೌದು ಕಾಟ ಹಸೆ ಬಿಡುದ.
ಇರಿ ಮಾವರ.
ಈ ಅಜ್ಜಿ ಬಂದ್ಲು,
ಗೋ ನಾಳ ಅವ್ನ ಅಡ್ಡಿ ಹೋಗಂತ.
ಅಜ್ಜಿ ಬರ್ತಾಳೆ.
ನೋಡ್ ಮಮ್ಮ ಸತಕ್ ಅಜ್ಜಿ ಬರ್ತಾಳ, ಅಜ್ಜಿ ಅಜ್ಜಿ ಬರ್ತಾಳ ಅಜ್ಜಿ ಅಂತೇಳಿ ಬಡಬಡ ಸತತಿ.
ಫುಲ್ ಖುಷಿಯಾಗಿದ್ದಾಳೆ. ನಮ್ಮ ಮಾವನ್ಕಿಂತ ಜಾಸ್ತಿ ಅವಳೇ ಖುಷಿಯಾಗಿರೋದು.
ಏ ಬರ್ರಿ ಮುಂದೆ ಬರ್ರಿಪ್ಪ ನೀವು ಎಲ್ಲಾರು ಹೋಗ್ರಿ.
ನೀ ಹೋಗಜ್ಜ.
ನನ್ ನೀವು ಮುಂದೆ ಹೋರಿ, ಮುಂದೆ
ಏ ಯವ್ವ ನಾ ಹಿಂದಿಡಿಸಿ ಬರ್ತೀನ.
ಅಜ್ಜ
ನೀವು ಹೋರಿ.
ಕಾಕ ನಮಸ್ಕಾರ ರೀ.
ಮನಿ ದೊಡ್ಡದ ಕಟ್ಟಾತ್ರ ಅಳಪ್ಪ ಪವಣ್ಯಾರ.
ಕಾಕ ನಮಸ್ಕಾರ ರೀ. ಕಾಕ ರೀ.
ಅದಾರಲ್ಲ ನೋಡ್ರಿ,
ಪಾವನ್ಯಾರ
ಕಾಕಾರ ಕಾಕ ಚಿದಾಪ್ ಕಾಕ.
ಎಲ್ಲಿದಾರಪ್ಪ ಪವಣ್ಯಾರಣ್ಣ?
ಏ ಬಾಂದ್ರಗಪ್ಪ ಬರ್ರಿ. ನಮಸ್ಕಾರ ರೀ. ನಮಸ್ಕಾರ ನಮಸ್ಕಾರ.
ನಮಸ್ಕಾರಪ್ಪ ತಮ್ಮ, ಬಂದೆ.
ಏ ಬನ್ರಿ, ಫೋನ್ ಹಚ್ಚಿನ್ರಲ್ಲ ಮತ್ತ
ನಮಸ್ಕಾರ ನಮಸ್ಕಾರ.
ನಮಸ್ಕಾರ.
ಫೋನ್ ಹಚ್ಚಿನ್ರಲ್ಲ ನಿಮ್ಗ.
ಏ ಫೋನ್ ಹಚ್ಚಿದ್ದೆ ಒಪ್ಪನೇ,
ಅದ ಈಗ ಇದೇ ವಿಷಯ ಏನಿಲ್ಲ ಅವ್ರವ್ರ.
ಇವ್ರ ಹೆಣ್ ನೋಡಾಕ್ ಬಂದ್ರೇನ?
ಹಾ ಹಾ ಏನ್ ನೋಡಾಕಲ್ಲ
ಹ್ಮ್
ಈ ಮನಿ ಒಂದು ಹೊಸಾದ್ ಕಟ್ಟಾತಿದ್ದು, ಈಗ ನೀರ್ ಬಡದ್ನೆ, ಮತ್ ನೀವು ಬರ್ತೀರ ಅಂತೇಳಿ ನಾನು ಅಟ್ ರೆಡಿ ಆಯ್ತ್ನೆ.
ಏ ಚಂದ ಐತಿ.
ಇಲ್ಲಿ ಈಚೆ ಕಡೆ ಶೆಡ್ನ್ಯಾಗ ಕುಂದ್ರಲ್ಲ ಇಲ್ಲೇ.
ಹಾ ಅಲ್ಲೇ ಸೈಡಿಗೆ ನಡ್ರಿ.
ಹಾ
ಹಾ ಬರ್ರಿ.
ಎದಕ್ರಿ
ಏ ಶಡ್ಡ ಅಂದ್ರ ಈ ಕಡೆ
ಏ ನೀರ್ ಅಂತ ಐತಿತ್ತ ಆಚೆ ಕಡೆ ಕುಂದ್ರಾಕ ಅಲ್ಲಿ.
ಏ ಅಪ್ಪ, ಇಲ್ಲಿ ಎಲ್ಲಾ ನೀರ್ ನಿಂತೈತಿ ನಡಿ, ಅಲ್ಲಿ ಕುಂಡಕ ಏನ ಕುಂಟಾಪಿಲ್ಲಿ ಆಡಾಕ ಕರಿತಾನ ನಿನ್ನ.
ಮಾವ ಮಾವ ಅಯ್ಯಪ್ಪ ಕುಂಟಾಪಿಲ್ಲಿ ಅಳವ ಅದಾನ ಇವು ಮಾವ.
ಗಪ್ಪು
ಆ ಬಂಡ್ಯಾಗ ಒಬ್ಬ ಅನಾದಾನಲ್ಲ ಇಲ್ಲಿ
ಇಲ್ಲ ಹೇಳ್ರಿ, ಅವ ಅಲ್ಲೇ ನಿಲ್ತಾನ. ಸ್ವಲ್ಪ ಸಂಡಾಸ್ಕತೈತ್ರಿ ಅವಂಗ.
ಎತ್ಕೊಳ್ ಉಡಾದನ್ರಿ.
ಹಾ
ಮನಿ ಕಟ್ಟಾತ್ರಿ ಆಮಲ್ರಿ.
ಮನಿ ಅಟ್ ಕಟ್ಟಾತವ್ರಿ.
ಹಾ ಹಾ
ಬರ್ರಿ ಇಲ್ಲೇ ಕುಂಡ್ರಿ ತಟ್ನ್ಯಾಗ.
ಮಾಮ ಕುಂದ್ರಕ
ಮತ್ ಎಲ್ಲಾರ ಕುಂದ್ರಿಸೋತೀವಿ ಮರಣ. ಅಡ್ಮುಟ್ಟದನ ಕಾಂತೈತಿ ಮಾವ.
ಏ ಬರ್ರಿಯಪ್ಪ ನೀವು ಬರ್ರಿ.
ಎಲ್ಲಾರು ನೀವು ಕುಂದ್ರಿ ಇಲ್ಲೇ ರೀ.
ಬರ್ರಿಯಪ್ಪ.
ಕುಂದರಜ್ಜ.
ಆ ಹಾ ಹಾ ಹಾ
ಈ ಅಜ್ಜಿ ಬಂದ್ರು, ಅಜ್ಜಿ ನೋಡಕ.
ಏ ತಡಿಯ ನಿನ್ನವನ.
ಏ ಗಪ್ಪ ಯವ್ವ, ಅವ್ರ ಮನಿ ಬಂದದ್ ಗಪ್ಪ ಏನಾರ ಅಂದಿಂದಾರು ಹಡ್ಸಿ ಮಗನ.
ಏನ್ ಅವಲಕ್ಕಿ ಗಿಲಕ್ಕಿ ಏನ್ ಬ್ಯಾಡ್ರಿ, ಹೊಟ್ಟೆ ಗ್ಯಾಸ್ ಹಿಡ್ದಾವು.
ಈ ನೀರ ತರ್ನು ಅಲ್ಲೇ ಕುಡ್ದು ಬಂದಾರ.
ಕುಂಡ್ರಿ ಪವನಾರ ಕುಂಡ್ರಿ ಕುಂಡ್ರಿ.
ಕೂತೋರಿ ಮುಂದ್ ಇದ್ರ ಮೇಲೆ ಕುಂದ್ರಿ ಮಗಳು.
ನೀರಾರ ತರ್ತೀನಿ ಒಂದ್ ಸರಿಗೆ.
ಏ ಎಲ್ಲಾ
ಏ ಇಲ್ಲ ಹೇಳ್ರಿ.
ಬ್ಯಾ ಬ್ಯಾಡ.
ಮುಗ್ಸ ಬಂದ ಕಾಕ ಕುಂದ್ರ.
ಇಲ್ಲಿ.
ಇಲ್ಲಿ ಹೋಗುದ್ನ ಏನ್ ಮಾಡಕ್ ಬರ್ತೈತೆ ಅನ್ಕೊಂಡ್ರಿ. ಫೋನ್ ಮಾಡಿದ್ದಿ ಇವ್ರಿಗೆ?
ಯಾ ಫೋನ್ ಮಾಡಿ ಹೇಳಿಲ್ಲ ಮಾವಾಗ.
ಹಾ ಏನೇನ್ ಕೇಳ್ಕೊಪ್ಪ.
ಕಕರಿ ಇದ್ದ ವಿಷಯ ನಿಮ್ದು ಸ್ವಚ್ಛ ಹೇಳ್ತನ. ಯಾಕಂದ್ರ ಮದ್ವಿ ಆದ ಬಳಕ ಹಂಗಾತು ಹಿಂಗಾತು ಅನ್ನೋದು ಬೇಡ. ಮೊದಲ ಇವ್ರಿಗೆ ಮದ್ವೆ ಆಗಿತ್ತ, ಅವ ಮಗ, ಆಕೆ
ನಾನ ರೀ.
ನನ್ನ ಮಗಪ್ಪ,
ಸೊಸಿ, ಈಕೆ
ನಮಸ್ಕಾರ.
ನಮಸ್ಕಾರ.
ಮೊಮ್ಮಗಳ. ಏನ
ನನ್ನ ಮೊಮ್ಮಗಳ್ರಿ, ನನ್ನ ಮೊಮ್ಮಗ.
ಹಾ ಹಾ
ಮೊಮ್ಮಗಳ್ರಿ, ನಮ್ಮ ಮಾವನ ಮೊಮ್ಮಗಳ ಈಕೆ. ಆದ್ರ ನಾವೀಗ ನಮ್ಮ ಮಾವಗೈತ್ಲ ಇನ್ನೊಂದ್ ಮದ್ವಿ ಮಾಡ್ಬೇಕಂತ ಮಾಡಿದ್ವು. ಅದಕ್ಕ ನಿಮ್ಗ ಫೋನ್ ಹಚ್ಚಿ ಹೇಳಿನ, ನಿಮ್ಮ ತಂಗಿನ ತೋರ್ಸ್ಬಿಡ್ರಿ ಅವ್ರಿಗೆ. ಇಷ್ಟ ಆದ್ರ ಮದ್ವಿ ಮಾಡ್ಕೊಂಡ್ ಇವತ್ ನಾವ ಕಾಟ ಗಾಡಿ ಹಿರ್ಕೊಂಡ್ ಹೋಗಿ ಬಿಡ್ತು ಆತ.
ಏ ಬ್ಯಾಡ ಬ್ಯಾಡ ಅಂದ್ರು ನನಗೆ ಗುದ್ದಾಡತ್ತಾರಪ್ಪ ಇವ್ರ. ಬ್ಯಾಡ ಬ್ಯಾಡ ಅಂತ ಹೇಳಿ ನಾ ಮದ್ವಿ.
ಏ ಇಲ್ಲ ಹೇಳ್ರಿ, ನಮ್ಮ ಅಪ್ಪಾಗ ಒಂದ್ ಸ್ವಲ್ಪ ತ್ರಾಸ ಐತ್ರಿ.
ಏ ಕಾಕ ನಿಂಗ್ ಹೇಳಿಲ್ಲ ನಿಂಗ್ ನಮ್ಮ ಮತ್ತಾಗ ಕಳ್ಸ್ಬಿಡ್ ಹೇಳ್ತನ
ನೋಡ್ ಮುತ್ತು, ನಿಂಗೆ ಫೋನ್ಯಾಗಾರು ಎಲ್ಲ ಹೇಳಿದೀನಿ.
ಹೇಳಿದ್ರಲ್ಲ.
ಹಾ, ಇವ್ರಿಗೂ ಒಂದ್ಸಲ ಹೇಳ್ತ್ನು. ಈಗ ನಮ್ಮ ತಂಗಿ ಗಂಡ ಸತ್ತ ಹದಿನೈದು ವರ್ಷ ಆತ.
ಹೌದು.
ಇಲ್ಲೇ ನಮ್ಮ ಮನ್ಯಾಗ ಅದಾಳ ಆಕಿ. ಒಟ್ಟ ಮದ್ವೆ ಆಗಾಕ ಒಲ್ಲೆ ಅನ್ನತ್ತಾಳ.
ಹೋ ಹೋ ಹೋ.
ಆಕಿನ ಕಾಡಿ ಬೇಡಿ ಕೈ ಕಾಲು ಹಿಡ್ದ ಮದ್ವೆ ಮಾಡ್ಕೊಳಕ್ ಹ್ಞೂ ಅನ್ಸಿದನ.
ಏ ಭಾಳ ಚಲೋ ಆತ್ರಲ್ಲ.
ಏನ ಈಗ ಎರಡು ದಿವಸ ಆತ, ಏನ್ ನೀ ಫೋನ್ ಹಚ್ಚಿದ್ಲ್ಯಾ ಅವಾಗ ಏನು ಹ್ಞೂ ಅಂದಾಳ ಆಕೆ.
ಹಾ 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 ಹಾ.
ಇನ್ನೂ ಒಂದ್ಸಲ ಆಕಿ ನೋಡ್ಲೆ.
ಏ ನೋಡ್ಲೆ.
ಹಾ, ಮತ್ ನಮ್ಮ ತಂಗಿ ಹ್ಞೂ ಅಂದ್ರ ಅಟ್ಟ ಮದ್ವೆ.
ಏ ಅವ ಗೀಕಿ ಒಪ್ಪಿಗೆ ಆಗ್ಬೇಕು, ಗೀಕಿ ಅವಂಗ ಒಪ್ಪಿಗೆ ಆಗ್ಬೇಕ ಅಂದ್ರ ನಾ ಮದಿವಿ ಹಂಗ್ಯಾಂಗ ಆಕೈತಿ ಕರ್ಸ.
ಹಾ,
ಒಬ್ಬೇಕಲ್ಲ, ಒಬ್ರಿಗೊಬ್ರು ಒಬ್ಬೇಕ.
ಹಾ
ನೋಡ್ರಿ ಪೌಣ್ಯಾರ, ತಲೆ ಕೆಡಿಸೋಬ್ಯಾಡ್ರಿ. ನಮ್ನ ಹಡ್ದವನ್ ಕಿತ್ರ ಹೆಚ್ಚು ನೋಡ್ಕೋತನ.
ನಿಮ್ ಅವು ನಂಗ ನೋಡ್ಕೋಬೇಕು ಮತ್ತ.
ಹಾ, ನಮ್ಮ ಅವ್ನ ಹಂಗ.
ಏಪ ಇವರು ಶರಣ ಸಂಪ್ರದಾಯ ಬೆಳೆದ ಬೆಳೆದಾರ್ದಾರ. ಸುಮ್ಮ ಅದೇನು ಅಚಾನಕ ನೋನ ಹಾವು ಕಡದ ಸತ್ತು ಹೋಗ್ಯಾವ ನಮ್ಮ ಅತ್ತಿ ಅಂತಿಂತ ಆಗ್ತಿದ್ರಿಕಿಲ್ಲ ಆಕೆ. ಕರೆ ಅದಿನ ಹೇಳಕ್ ಆಗುಲ್ಲ ಕಾಕ, ಇರ್ಲಿ.
ಏ ಏ ಮಾವಾರ ಮಾವ ಏ
ಏ
ಏ ಅಪ್ಪ,
ಏ ಮಮ್ಮ ಗಪ್ಪ ಮಮ್ಮ
ಬಾಳ ಹೆಚ್ಚಿನ ಹಾಕಿದ್ರು.
ಏ ಏ ಯಪ್ಪ, ನಮ್ಮ ಅವ್ವ ಸತ್ರ ನನಗ ತ್ರಾಸಿಲ್ಲ. ನಾವನ್ ಮತ್ತ ಬೇಕಿನ ಅವನ್ ಹುಡ್ಕಾಕ್ ಬಂದದು, ಮತ್ತೆ ಇಲ್ಲಿ ಎತ್ಕೋತ ಕೂತ್ರಿ ಮದ್ವಿ ಅಂದದಾಗ.
ಅಂತಿಂತ ಆಗ್ತಿದ್ರಿಕಿಲ್ಲ
ಏ ಮುತ್ತು, ಏ ಇಲ್ಲೇನೇನ್ ಹೆಣ್ ನೋಡಾಕ್ ಬಂದ್ರ ಏನ್ ಸತ್ತ ಅವ್ರ ಮನಿಗ್ ಬಂದಿರ?
ಗಪ್ಪ ಮಮ್ಮ.
ಏ ಅವನವನ.
ಅಜ್ಜ ಬಾ, ಅಜ್ಜ ಅಳಬೇಡ.
ಎಲ್ಲಿ ಎಲ್ಲಿಗಪ್ಪ?
ಏ ಸುಮ್ರಿ ಸುಮ್ರಿ,
ಏ ಯವ್ವ, ನಿಮ್ಮ ಅಜ್ಜಾಗ ಹೇಳ ಅಳಬಾಡತ್ತೇಳಿ.
ಏ ಮಾರ ನೆನಪು ತೆಗದ್ರಗಪ್ಪು, ಹಳಿ ನೆನಪು ಬರ್ತ.
ಏ ಕಕ್ಕ
ಏಪ ನಿಮ್ ಮನ್ಯಾಗ ನೆನಪು ಮಾಡ್ಕೋದದ್ನೆಲ್ಲ.
ಏ ಇಲ್ರಿ, ನೀವೇನ್ ತಲೆ, ಅವ್ರ ಹಂಗೆ ಸ್ವಲ್ಪ ಅವಾಗವಾಗ ಅಳ್ತಿರ್ತಾರೆ.
ಸ್ವಲ್ಪ ಫೀಲ್ ಆಕೈತ್ರಿ.
ನಾನು ನಮ್ಮ ಅತ್ತಿ ನೋಡಿಲ್ಲ, ಅವ್ರ ಸ್ವಲ್ಪ ಹಂಗ ಹೇಳ್ಕೊಂಡು ಅಳಕತ್ತಿರ್ತಾರೆ, ನೀವೇನ್ ತ್ರಾಸ್ ಮಾಡ್ಕೋಬೇಡ್ರಿ.
ಏ ಯವ್ವ ಅಳು.
ಸೇಮ್ ಸೇಮ್ ಇಕ್ಕಿ ಹಂಗಂದ್ರು ನಮ್ಮವು.
ಏ
ಸುಮ್ನಿರಿ, ಅಲ್ಲೋ ಮನೆಗ್ ಹೋದ್ಮೇಲೆ.
ನಾನ್ ಏನ್ ಸತ್ತಾಳೋ ಇವನ್ ಏನ್ ಸತ್ತಾಳೋ
ನಮ್ಮ ಅಮ್ಮ ಹಾಕಿ
ಏ ಇವ್ರ ಹಿರ್ದಾವಳ
ಏನ್ ಸತ್ತಾಳ?
ಏ ಮಾವ ಸುಮ್ನಿರಿ, ಈಗೇನು ಆ ಹೆಣ್ಮಗ ನೋಡ್ಬೇಕೀಗ.
ಹಾ ಕರ್ಸ್
ಇಲ್ಲ ಕಾಕ ಕರ್ಸಿಬಿಡು.
ಏ
ಕರ್ಸ್ರಿ,
ಕರ್ಸತ್ ಹೇಳ.
ಏ ಏ ನಾ ಏನ್ ಕರ್ಸೋಲ್ಲ ಮಾರಾಣ, ಏನ್ ಅಳು ಗಂಡಸ್
ಅವನ್ ಕರ್ಸ್ರಿ.
ಏ ಏ
ಕೊಡ್ಲೆ ನಮ್ ತಂಗಿನ ನಡಿ.
ಏ ಹಂಗಲ್ರಿ,
ಏ ಏ ಕಾಕ,
ಏ ಯವ್ವ.
ಸತ್ತಾಕಿ ನಮ್ಮ ಅವನ ಇಷ್ಟು ಪ್ರೀತಿ ಮಾಡ್ತಾನಂದ್ರ ಇನ್ ಈಕಿನ ಅಷ್ಟ್ ಮಾಡ್ಬಾರ್ದು ಪ್ರೀತಿ.
ಏ ಏನು ಹಾ
ಏ ಕಾಕ ಬೇಡ.
ಕರ್ಸ್ಬಿಡ ತಂಗಿನ.
ನೀವು ಹತ್ಕೋತ ಅದಕ್ ಕೂತ್ರ ಕರ್ಸೋಲ್ಪ ನಾನ.
ಏ ಹಂಗಲ್ರಿ ಅವ್ರು.
ಏ
ಅಜ್ಜ ಈಗೆಲ್ಲ ಸಮಾಧಾನ.
ನೋಡ್ ನನ್ನ ಮೊಮ್ಮಗಳು ಹೇಳತೈತಿ, ಕಳ್ಸೋಪ ಕರ್ಸ್ರಿ.
ಏ ಯವ್ವ ಸಮಾಧಾನ ನಡ, ಮುಗನ್ಯಾಗ ಸಮ ಸೋರ ಹಂಗಳ ಆತಾನ.
ಎಲ್ ಸೊರಾತು ಸಣ್ಣಗರ ಕಣ್ಣಿಗೆ
ಏ
ವರ್ಷ ಬಂದ ನೋಡ್ಲಿಲ್ಲ
ಕಾಣಿಸ್ತದ.
ಒರ್ಸ್ಕೊಳ್ರಿ ಮಾವರ.
ನೀ.
ಕಾಕಾರಿ ಫೀಲಿಂಗ್ ಆಗಿ ಅಳಾಕತ್ತಾರ, ಇರ್ಲಿ ಅದೆಲ್ಲ ಸಮಾಧಾನ ಐತಾರ.
ಹಾ ಇವಾಗ ನೋಡಿ.
ನಮ್ಮ ತಂಗಿ ಬಂದ್ ಕೂಡ್ಲೆ ಹಿಂಗ ಹತ್ಕೋತ ಅದಕ್ ಕೂತ್ರ ಆಕಿ ಮಾಡ್ಕೊಳಕ್ ಹ್ಞೂ ಅನ್ನೋಲ್ಲ ಮತ್ತ.
ಏ ಇಲ್ಲ ಇಲ್ಲ, ನಮ್ಮ ಮಾವ ಖುಷಿಯಾಗಿ ನಿಂತಾಂತ, ಕರ್ಸ್ಬಿಡ್ರಿ.
ಇಲ್ಲ ಇಲ್ಲ ಇಲ್ಲ, ಕರ್ಸ್ ಕರ್ಸ್.
ಏ ಮಾಮ, ನೀ ಮೊರನ ಅಳಾಕ್ ಹೋಗ್ಬಾರ್ದ, ನಗುತ್ತ ಬಾ ಉಂಟ.
ನೀನ ಅಳಿಸಿದಿಗಪ್ಪೋ.
ಏ ಸುಮ್ನಿರಿ ಈಗ. ಆ ಹತ್ರ ಕರೆಸ್ರಿ ಅವ್ರು ನೋಡ್ತೀನಿ.
ಅಜ್ಜ ಸ್ಮೈಲ್ ಮಾಡ್ತೀರಾ ಸ್ವಲ್ಪ?
ಅಲ್ಲ ನೋಡ್ತೀವಿ, ಹಂಗ್ಯಾಂಗ್
ಏ ಕಾಕ ಏನ್ ನೋಡ್ತೀಯ, ಕರ್ಸಿ
ಏ
ನೋಡಕತ್ತೀರಿ?
ಬಿಡಪ್ಪ, ಕರಿಯ.
ಕಳ್ಸ್ರಿ ಕಳ್ಸಿ.
ಅಜ್ಜ ಕೈ ಕರೆ.
ಹೋರಿ ಹೋರಿ, ಸುಮ್ ಕಾಮೆಂಟ್ ಮಾಡ್ತಾಳ ಮಾವ. ಏ ಬಾಳ್ ಚಲೋ ಮಾವ, ಮತ್ ಮಾವ ಬಾಳ್ ಚಲೋ ನೀ.
ಹಾ ಅದೇ ಬಾಳ್.
ಈಗಾರ ಬಂದು ಹೆಂಗ್ ಗೊತ್ತಾತ ದೇವ್ರ ನಿಂಗ?
ಇಲ್ಲ ಅಲ್ಲಿ ಊರವ್ರು ಹೇಳ್ತಾ ಇದ್ರು ಊರವ್ರು.
ಅಲ್ಲಿ ಎಲ್ಲಾ ತರಿಬ್ ಕೇಳ್ಕೊಂಡ್ ಬಂದ್ರನ?
ಏ ಇಲ್ರಿ ಚಾ ಕುಡಿಬೇಕಂತ ಅಂತ ನಮ್ಮ ಮಾವ ಚಾ ಕುಡಿಯಕ್ ಹೋದ್ವಿ, ಅಲ್ಲಿ ಹಿಂಗ್ ಹಿಂಗ್ ಹೇಳ ಹೇಳಿದ್ರಿ. ಏ ಬಾಳ ಒಳ್ಳೆ ಮನ್ಸದನ ಸಂಭಾವಿಸಿದ ಅಂತ ಹೇಳಿದ್ರಿ. ಅದಕ್ಕೆ ನಾವ್ ಅಲ್ಲಿಂದ ಇಲ್ಲಿ ಬಂದೀವಿ.
ಅಂದ್ರ ಇನ್ ಏ ಯವ್ವ ಇನ್ ಇನ್ ಮದಿ
ಏ ಬಿಡ್ರಿ.
ಅಜ್ಜ
ಏ ಕಾಕ,
ಏನು ಮಾರಾಯ, ಎಲ್ಲೋಳಿ ಏನ ಮಟ ನಿಲ್ ನಿಲ್ ಯವ್ವ, ನಿನ್ನ ಪ್ರೀತಿ ಅನ್ನೋದು ಎಲ್ಲ ತುಕ್ ಸತ್ ಹೋಗಿತ್ ನಂದು.
ಕೂಲ್ ಕೂಲ್
ಈಗ ಎಬ್ಸ್ಕೊಂಡ್ ಕೂತದಾರ, ಪಟ್ಟಕ್ ನಾ ಮಾಡ್ಕೊಂಡ್ ಹೋಗೋದ್ ಬಿಟ್ಟು ಏನ್ ತೆಗದಿರ ಆಟ ಇದನ್ನ?
ಏ ನಮ್ಮ ಮಾವಗ ತಡ್ಕೊಳಕ್ ಆವತ್ತು ತೋಡ್ ಕರ್ಸೋಪ ಕಾಕ ನೀ.
ಪಟಕ್ ನಾ ಮಾಡ್ಕೊಂಡ್ ಹೋಗಾಕದೇನೇನ್ ಸಣ್ಣ ಹುಡುಗರ್ ಮದ್ವೆನ?
ಕೂಲ್ ಅಜ್ಜ.
ಏ ಮಾರಾಯ, ಇಲ್ಲಿ ನೋಡ್ಲಿ,
ಅವಿ
ಅಜ್ಜ
ಆಕಿಗೂ ಒಂದು ಜೀವನ ಇಲ್ಲ, ನಮಗೂ ಒಂದ್ ಜೀವನ ಇಲ್ಲ. ಜೀವನ ನಾವು ಕೊಡ್ತು, ನೀ ಟೆನ್ಷನ್ ಮಾಡ್ಕೋಬೇಡ. ಇನ್ನೇನ್ ಹೇಳುದಪ್ಪ
ಏ ಕಾಕ, ಎರಡು ಶರ್ತಿನ ಹೋರಿದ ತಗೊಂಡು ಏನ್ ಆಗೋದಲ್ಲ.
ಹಂಗಂದ್ರೇನು?
ಏ ಸರ್ತಿನ್ ಹೋರಿ ಅತ್ತೇನ ಹೂಡಿ ಕೆಟ್ಟಾವಿದೇನ?
ಹಂಗಲ್ಲಪ್ಪ, ಅವರು ಅನುಭವ ಇದ್ದಾರ್ದಾರ, ಇವರು ಅನುಭವ ಇದ್ದಾರ್ದಾರ. ಏನ್ ಹುಡುಗ ಹುಡುಗಿ ಏನ್ ನೋಡಿದ್ರ ಏನೈತಿ, ಸುಮ್ಮ ಸುಮ್ಮ ಮುಖ ಪರಿಚಯ ಮಾಡಿದಿಂದ ಕಾಟಾಗ ಎರ್ಕೊಂಡ್ ಹೋಗಿ ಬಿಡುದ, ದಡಲ್ಲ ಪಡಲ್ಲ ಇವತ್ತು ಚಾರ ಮಾಡಿ ಬಿಡುದ.
ಏ ಕಾಟ ಗಾದಿ ಯಾಕೋ ಮಾರಾಯ, ಹಳಿ ರಗ್ಗದಾವ ನಮ್ಮ, ಅದ್ರ ಮ್ಯಾಲ ಫ್ಯಾಷನ್ ಬ್ಯಾಡಪ್ಪ ನಮ್ಗೆ, ಒಟ್ಟ
ಅವನೇನ್ ಮಾಡ್ತಿ, ಪ್ಯಾಷನ್ ಮಾಡೋನ್ ಗಪ್ಪ ಅಂತ
ಏ ಏ ಮುತ್ತು ಮಾವ ಸುಮ್ಮನೆ
ಬೇಡ.
ಏ ಫಸ್ಟ್ ಎಣ್ಣೆ ಒಳಗ್ ಇರ್ರಿ, ಅದಕ್ಕೆ ಯಾಕೆ ಹಿಂಗ್ ಅಳಕತ್ತೀರಿ?
ಹಾಕೋಪ. ಆ ಹುಡುಗಿ ನೋಡಿ ನೀನು.
ಏ ಏನು ನೀವು?
ಏ ಕಾಕ ಕರ್ಸೋಪ.
ಏಪ ಒಂದ್ ಮಾತ್ ನಿಲ್ಲು, ನನ್ ಮೊದಲನೇ ಹೆಂಡತಿಗೆ ನೋಡಪ್ಪ, ಏನ ಅವ್ರ ಬಾಳ ಬಡ್ರು ಇದ್ರ ಒಟ್ಟ ಒಂದ್ ಕೌದಿ ಕೊಟ್ ಕಳ್ಸಿರ. ಆ ಕೌದಿ ಏನಾದ್ರೂ ಇಟ್ಟದಾನೆ, ನೀ ಕಾಟಾನು ಕೊಡ್ಬೇಡ, ಗಾದಿನೂ ಕೊಡ್ಬೇಡ, ನೀ ಏನು ಕೊಡ್ಬೇಡ ನಮಗ. ಅದ ಕೌದ್ಯಾಗ ಫಸ್ಟ್. ಈ ಗಪ್ ಗಪ್ ಇಲ್ಲ ಇಲ್ಲ ಇಲ್ಲ, ಅದ ಕೌದ್ಯಾಗ ರೀ ಎಲ್ಲ, ಅದ ಕೌದ್ಯಾಗ.
ಅದ ಕೌದಿ ಮ್ಯಾಲ ನಮ್ಮ ಅಪ್ಪ ಬಿದ್ದ ಫಸ್ಟ್ ನೈಟ್ ರೀ, ನಮ್ಮ ಅಪ್ಪನ ಮೇಲೆ ಕೌದಿ ಬೆತ್ರಿ ಲಾಸ್ಟ್ ನೈಟ್ ರೀ.
ಅಮ್ಮ
ಏ ಇವೇನೇನ್ ಅರಿಬಿ ಗಿರ್ಬಿ ಹೊಸ್ತೇನ್ ನೋಡ.
ಅಲ್ಲ ಅಲ್ಲ
ಏ ಏನ್ ಏನ್ ಮಾತಾಡ,
ಏ
ಮದ್ವೆ ಯಾರ ಮಾಡಾಕ್ ಬಂದಿ?
ಏ ಕಾಕ ಖರ್ಚು ಬಿಡಪ್ಪ, ಖರ್ಚು ತೋಡ್ ಖರ್ಚು.
ಮಳೆ ಬರಕತ್ತೈತಿ, ಬೇಗ ಕರಸ್ರಿ, ನಾವು ಹೋಗ್ತೀವಿ.
ಏ ಯವ್ವ ಪತ್ರ ಚಾಟ್ನ್ಯಾಗ ಕೂತಿ ಗಪ್ಪ.
ಅಲ್ಲ ಒಳ್ಳೆ ನಾವ್ ಹೋಗ್ಬೇಕಲ್ಲ ನಮ್ಮ ಮನೆಗೆ.
ಇಲ್ಲ ಕರ್ಸ್ತರ್ತ್ರಿ.
ಸ್ವಲ್ಪ ರೆಡಿ ಆಗತ್ತಾಳ,
ಏ
ಹಾ ಆಯ್ತು.
ಸೀರೆ ಅದು ಉಟ್ಕೊಂಡ್ ರೆಡಿ ಆಗತ್ತಾಳ, ಕರೆಸ್ತಾನು ಸ್ವಲ್ಪ ಸಮಾಧಾನ.
ಹಾ ಆಯ್ತು. ಜಾಸ್ತಿ ಮೇಕಪ್ ಎಲ್ಲ ಏನ್ ಬೇಡ, ನಾರ್ಮಲ್ ಬರಕ್ಕೆ ಐತಿ.
ಏ ಯವ್ವ ಮೇಕಪ್ ಮಾಡಾಕ್ ನಿನಗೈತೆ ಬ್ಯಾಂಗ್ಳೂರ್ ಐಕೆ ಅಲ್ಲೈಕೆ.
ಏ ಯವ್ವ,
ಏ ಚಲೋ ಐತಳಪ್ಪ. ಏ ಬ್ಯಾಡ,
ಏ ಯವ್ವ, ಆಯ ಅವ್ರ ಹಳ್ಳ್ಯಾನ ಅರ್ದಾರ, ನೀ ಗಪ್ ಕುಂದ್ರ, ನೀ ತಿಳಿಯಂಗಿಲ್ಲ ಏನ.
ಏ ಪಾ, ಏ ಮದ್ವಿ ಬ್ಯಾಡ ಸರಿ ಮತ್ತ.
ಏ ಗಪ್ಪ ಮಾಮ ಗಪ್ಪರ.
ಏ